ನಿಮ್ಮಲ್ಲಿ ಯಾರು ಮ- ನಂಜನಗೂಡು ಎಷ್ಟಿದೆ ಪಂಚಾಯತಿ?
ಸರ್ ನಲವತ್ತೈದು ಸರ್.
ನಲವತ್ತೈದು. ಎಷ್ಟು ಕ- ಕೇಂದ್ರ ಇದೆ?
ಸರ್, ಹದಿನೇಳಕ್ಕಿದೆ, ಮಿಕ್ಕಿದ ಜಾಗದ ಸಮಸ್ಯೆ ಸರ್.
ಇನ್ನು ಉಳಿದದ್ದು ಬರೀ ಲಡಾಯಿ ಮಾಡೋದ್ರಲ್ಲಿ ಮುಂದೆ ಇರ್ತೀರಲ್ರಿ ನಂಜನಗೂಡವರು.
ಜಾಗದ ಸಮಸ್ಯೆ ಸರ್. ಇಲ್ಲ ಸರ್, ನಾವು ತುಂಬ ಪ್ರಯತ್ನ.
ಇವತ್ತು ನಂಜನಗೂಡು ವಿಚಾರಕ್ಕೆ ಬಂದಾಗ ನಮ್ಮ ಇ ಒಗೆ ನೀವು ಏನು ಕೇಳಿದ್ರಿ ಅಲ್ಲಿ ಅಲ್ಲಿ ಯಾಕೆ ಪಂಚಾಯತಿ ಆಫೀಸು ಕಟ್ಟಡಗಳು ಆಗ್ತಿಲ್ಲ ಅಂತ ಹೇಳಿದ್ರಿ.
ಪಂಚಾಯತಿ ಕಟ್ಟಡ
ಅಲ್ಲಿ ಪಾಪ ಭಾಳ ಸ್ಪಷ್ಟವಾಗಿ ಹೇಳಿದ್ರು, ಹದಿನೇಳು ಕಟ್ಟಿದ್ದೇವೆ, ಇನ್ನು ಕೆಲವು ಕಡೆ ಎಲ್ಲ ಜಾಗದ ಸಮಸ್ಯೆ ಇದೆ ಅಂತ ಹೇಳಿದ್ರು.
ಇದೆ, ಜಾಗ ಇಲ್ಲ.
ಅದಕ್ಕೆ ಅವ್ರು ಏನಂತ ಪದ ಬಳಸಿದ್ರು, ನಂಜನಗೂಡು ಕ್ಷೇತ್ರದ ಜನರು ಲಡಾಯಿಗೆ ತಯಾರಾಗ್ತಾರೆ, ಲಡಾಯಿಗೆನಾ ಲಡಾಯಿ ಲಡಾಯಿಗೆ
ಲಡ ಲಡಾಯಿಗಳಲ್ಲಿ ಮುಂದು ಹ್ಞೂ ಲಡಾಯಿಗಳು ಲಡಾಯಿ ಮಾಡೋದ್ರಲ್ಲಿ ಮುಂದು ಅಂತ ಹೇಳ್ತಾರೆ.
ಲಡಾಯಿ ಅಂದ್ರೆ ಕುಸ್ತಿಗೆ ಬರ್ತಾರೆ ಅಂತ.
ಹಾ ಲಡಾಯಿಗೆ ಇದು ಮುಂದೆ
ಹ್ಞೂ.
ಮುಂದೆ ಇದ್ದಾರೆ ಅಭಿವೃದ್ಧಿ
ಆಗ್ತಾರೆ, ಈ ವಿಚಾರದಲ್ಲಿ ಯಾಕೆ ಹಿಂದೆ ಆಗಿದ್ದೀರಾ ಅಂತ. ಹಂಗಂದ್ರೆ ನಾನು ಪ್ರತಿ ಗ್ರಾಮಕ್ಕೆ ಹೋಗಿ ನಾನು ಗಲಾಟೆ ಮಾಡಿಬಿಟ್ಟು ಜಾಗ ಕೊಡಿಸ್ಬೇಕಾ? ಲಡಾಯಿ ಅಂದ್ರೆ ಏನು? ಹೌದು ಪ್ರತಾಪ್ ಸಿಂಹ ಅವರೇ, ಒಂದು ಮೀಸಲಾತಿ ಕ್ಷೇತ್ರದಲ್ಲಿ ನಾನು ಗೆಲ್ಬೇಕಾದ್ರೆ ಲಡಾಯಿ ಮಾಡಿಕೊಂಡೇ ಗೆಲ್ದಿರೋದು ನಾನು. ಒಬ್ಬ ಮೀಸಲಾತಿ ಕ್ಷೇತ್ರದಲ್ಲಿ ಎಮ್ ಎಲ್ ಎ ಆಗ್ಬೇಕಾದ್ರೆ ಭಾಳ ಕಷ್ಟ ಇರುತ್ತೆ. ಪ್ರತಿಯೊಂದು ಗ್ರಾಮದಲ್ಲಿ ಪ್ರತಿಯೊಂದು ಬೀದಿಯಲ್ಲಿ ಬಿಸಿಲಲ್ಲಿ ಓಡಾಡಿ ನನ್ನ ಕಾರ್ಯಕರ್ತರು ಗೆಲ್ಲಿಸ್ಕೊಟ್ಟಿದ್ದಾರೆ. ನಾವು ವಿರೋಧ ಪಕ್ಷದಲ್ಲಿ ಇವತ್ತು ಲಡಾಯಿ ಮಾಡಿಕೊಂಡೇ ನಾವು ಗೆದ್ದಿರೋದು. ಇಲ್ಲಿ ಯಾವ ವಿಚಾರಕ್ಕೆ ಲಡಾಯಿ ಮಾಡಬೇಕು ಮಾಡಬಾರ್ದು ಅನ್ನೋದು ನಮಗೆ ಅರಿವಿದೆ. ಸೊ ಆ ವಿಚಾರದ ಬಗ್ಗೆ ದಯವಿಟ್ಟು ಪ್ರಸ್ತಾಪ ಮಾಡಬೇಡಿ. ಲಡಾಯಿದು ರಾಜಕೀಯ ನನಗೆ ಮಾಡೋಕ್ಕೆ ಬರೋದಿಲ್ಲ, ನಾನು ಕಲಿತೂ ಇಲ್ಲ, ನನ್ನ ಸಂಸ್ಕಾರನೂ ಅಲ್ಲ ಅದು. ನಾವು ಏನೇ ಇದ್ದರೂ ಎಲ್ಲರನ್ನೂ ಜೊತೆಗೂಡಿಸ್ಕೊಂಡು ಕರ್ಕೊಂಡು ಕೆಲಸ ಮಾಡ್ತಾಯಿದ್ದೀನಿ.
ಜೊತೆಲೆ
ಇವತ್ತು ನೀವೆಲ್ಲ ಮಾಹಿತಿ ತೊಗೊಂಡ್ರಲ್ಲ, ಸೊ ಆ ಥರ ನೀವು ನಮ್ಮ ಬಗ್ಗೆ ಅಷ್ಟು ಹಗುರವಾಗಿ ಮಾತಾಡಬೇಡಿ.
ಗೌರವ
ಒಬ್ಬ ದಲಿತ ಶಾಸಕನ ಮೇಲೆ ಈ ಥರ ನೀವು ಯಾಕೆ ಹಗುರವಾಗಿ ಮಾತಾಡ್ತೀರೋ ನನಗೆ ಗೊತ್ತಾಗ್ತಿಲ್ಲ. ನೀವು ಮಾಡೋಂಥ ಆರೋಪ ಮೇಲೆ ಯಾ ನೀವು ಯಾರಿಗೆ ಮಾಡ್ತಿದ್ದೀರಂತ ಫಸ್ಟು ತಾವು ಅದ್ರ ಬಗ್ಗೆ ಅರಿವು ಇರಲಿ. ನಂಜನಗೂಡು ಕ್ಷೇತ್ರದ ಜನ ಬಗ್ಗೆ ಮಾತಾಡ್ತೀರಾ ನೀವು, ಇತಿಹಾಸ ತಿಳ್ಕೊಳ್ಳಿ ಅದ್ರ ಬಗ್ಗೆ. ನಿಮ್ಗಿಂತ ಹಿಂದೆ ಆರು ಬಾರಿ ಮಾನ್ಯ ಲೋಕಸಭಾ ಸದಸ್ಯರು, ಈಗಲೂ ಚಾಮರಾಜ ಲೋಕಸಭಾ ಸದಸ್ಯರು ಮಾನ್ಯ ಶ್ರೀನಿವಾಸ್ ಪ್ರಸಾದ್ ಅವರು ಪ್ರತಿನಿಧಿಸ್ತಿದ್ದಾರೆ. ಅವ್ರ ಅಳಿಯ ನಾನು, ಬಸವಲಿಂಗಪ್ಪನವ್ರ ಮೊಮ್ಮಗ ನಾನು. ನಾನು ಯಾರ ಮೇಲೆ ಯಾರ ಬಗ್ಗೆ ಮಾತಾಡಬೇಕು ಮಾತಾಡಬಾರ್ದು ಅಂತ ನನಗೂ ಇದೆ ಇದೆ ಅಲ್ಲಿ ಎಲ್ಲೆಲ್ಲೋ ಕೂತ್ಕೊಂಡು ಮಾತಾಡೋದಂಥದ್ದು ವಿಚಾರ ಅಲ್ಲ. ದಿಶಾ ಅಂತ ಮೀಟಿಂಗಲ್ಲಿ ತಾವು ತಗೊಳೋ ಏನು ಮಾತಾಡಿದಿರ ಅದು ಅದು ನಿಜವಾಗ್ಲೂ ಅದನ್ನ ನಾನು ಇವತ್ತು ಭಾಳ ಬೇಜಾರಾಗಿದೆ ಅದು. ಯಾಕೆ ನಿಮ್ಮಲ್ಲಿ ಏನಾರು ಇದ್ದಿದ್ರೆ ಹೇಳಿ ನಮಗೆ. ಅದಕ್ಕೆ ಬೇಕಾದ್ರೆ ಒಂದು ಬೇರೆದೇ ವೇದಿಕೆ ಇದೆ, ಬಹಿರಂಗವಾಗಿ ಚರ್ಚೆಗೂ ನಾನು ಸಿದ್ಧವಾಗಿದ್ದೀನಿ, ಎಲ್ಲ ಮಾಹಿತಿ ಕೊಡೋಕ್ಕೂ ತಯಾರಿದ್ದೀನಿ. ಆದರೆ ಅಧಿಕಾರಿಗಳು ಕರೆದುಬಿಟ್ಟು ನೀವೇನೋ ಅದಿದೆಲ್ಲ ಮಾತಾಡ್ತೀರಂತಂದರೆ ಮತ್ತು ನಂಜನಗೂಡು ಯಾಕೆ ಮಾತಾಡ್ತೀರಿ? ಹೋಗಿ ಬೀದರ್ ಗುಲ್ಬರ್ಗದ್ದು ಮಾತಾಡಿ ಕೂತ್ಕೊಂಡಲ್ಲಿ. ಈ ಕ್ಷೇತ್ರದ ಜನರು ನಿಮ್ಗೇನು ಓಟ್ ಹಾಕಿದ್ದಾರಾ?
ಸಂಪಾದನೆ ಇಲ್ಲ ಇಲ್ಲಿ.
ಮೈಸೂರು ನಮಗೆ ಅಡ್ಮಿನಿಸ್ಟ್ರೇಷನ್ ಮಾತ್ರ ಸೇರುತ್ತೆ.
I am answerable only to the people of Nanjangud and the district administration, district commissioner. ಅದು ಬಿಟ್ಟು ನನಗೆ I am not answerable to the Pratap Simha or Mysore M P.
ಮಧ್ಯಪ್ರವೇಶ ಬೇಡ.
ಇದರಲ್ಲಿ ಯಾವುದೇ ಥರ ನಿಮ್ಗೆ ಹಸ್ತಕ್ಷೇಪ ಬೇಡ. ನನಗೆ ಉತ್ತರ ಕೊಡೋಕ್ಕೆ ಶ್ರೀನಿವಾಸ್ ಪ್ರಸಾದ್ ಸಾಹೇಬ್ರಿದ್ದಾರೆ. ಇದ್ರ ಮೇಲೆ ಮತ್ತೆ ನೀವೇನಾರು ಕ್ಲಾರಿಫಿಕೇಶನ್ ಕೊಡೋಂಗೆ ಏನಾರು ಇದ್ದರೆ ಉತ್ತರ ನಾನು ಕೊಡಲ್ಲ, ಮಾನ್ಯ ಶ್ರೀನಿವಾಸ್ ಪ್ರಸಾದ್ ಸಾಹೇಬ್ರವ್ರು ಕೊಡ್ತಾರೆ.
ಬಹಿರಂಗ.
ಅದಕ್ಕೆ ತಡ್ಕೊಳಕ್ಕೆ ನೀವು ಇರಿ ರೆಡಿ. ನೀವು ಗಂಭೀರವಾದಂಥ ಆರೋಪ ನನ್ನ ಮೇಲೆ ಮಾಡಿದ್ರ ನಾನು ಬೇಕಾದ್ರೆ ನೇರವಾಗಿ ನಮಗೆ ಒಂದು ಅದಕ್ಕೆ ಉಪ ಪ್ರಶ್ನೆ ಹಾಕೋದು. ಇವಾಗ ನೀವು ಸಾಬೀತು ಮಾಡಿಸಿ ಅದನ್ನು. ಈಗ ನೀವು ನನ್ನ ಮೇಲೆ ಮಾಡಿದ್ದಕ್ಕೆ ನೀವು ಸಾಬೀತು ಮಾಡಿಸಿ ನಾನು ರಾಜೀನಾಮೆ ಕೊಡ್ತೀನಿ, ಇಲ್ಲ ನೀವು ರಾಜೀನಾಮೆ ಕೊಡ್ತೀರಾ ಅಂತ ನಾನು ಕೇಳ್ಬೋದು ನಿಮಗೆ. ಅದು ಆ ಥರ ಮಾತಾಡೋಕ್ಕೆ ಹೋದರೆ ಒಂಥರ ನಾವೇ ಒಂದೇ ಪಕ್ಷದಲ್ಲಿ ಇದ್ಕೊಂಡು ಯಾಕೆ ಈ ಥರ ಮಾತಾಡ್ತಿದ್ದೀವಿ, ಕಿತ್ತಾಡ್ತಿದ್ದೀವಿ ಅನ್ನೋದು ಬರುತ್ತೆ ಅಲ್ಲಿ. ಸೊ ಅದು ಆಗಬಾರ್ದು. ತಮಗೆ ಮಾಹಿತಿ ಕೊರತೆ ಇದೆ. ಮೊಸರಲ್ಲಿ ಕಲ್ಲು ಹುಡ್ಕಂತ ಕೆಲಸಗಳು ತಾವು ಮಾಡಬೇಡಿ. ಆಮೇಲೆ ಜೂಬಿಲೆಂಟ್ ವಿಚಾರನೂ ತಾವು ಮಾತಾಡಿದ್ರಲ್ಲಿ ನನಗೆ ಭಾಳ ಆಶ್ಚರ್ಯ ಆಗತ್ತೆ. ಮಾರ್ಚಲ್ಲಿ ತಾವೇ ಆ ಕಂಪನಿ ಪರವಾಗಿ ಎದ್ದು ನಿಂತು ತಾವೇ ಮಾತಾಡಿದ್ರಿ, ಆ ನೌಕರರ ಪರವಾಗಿ ತಾವು ಮಾತಾಡಿದ್ರಿ.